ಹಾಯ್ ಎಲ್ಲ ನಮಸ್ಕಾರ ಸ್ನೇಹಿತರೆ, ಇವತ್ತು ನೀವು ನೋಡ್ತಾ ಇದ್ರೆ ಎಸ್ ಜೆ ಎಮ್ ನಗರದಲ್ಲಿ ಇರ್ತಕ್ಕಂಥ ಒಂದು ಗಣಪತಿನ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ಕೊಳೋಣ ಅಂತೇಳಿ ಬಂದಿರೋದು. ಇದು ಬಂದ್ಬಿಟ್ಟು ಶ್ರೀರಾಮ್ ಸರ್ಕಲ್, ಎಸ್ ಜೆ ಎಮ್ ನಗರದಲ್ಲಿ ಇರ್ತಕ್ಕಂಥ ಶ್ರೀರಾಮ್ ಸರ್ಕಲ್ ಅಲ್ಲಿ ಗಣಪತಿ ಇರೋದು. ಈ ಗಣಪತಿನ ನಿಮಗೆ ತೋರ್ಸೋಣ ಅಂತೇಳಿ ಬಂದಿರೋದು.
ನಾವಿವತ್ತು ದಾವಣಗೆರೆಯಲ್ಲಿರುವಂತಹ ಎಸ್ ಜೆ ಎಮ್ ನಗರದಲ್ಲಿದ್ದೀವಿ. ಒಂದು ಯುವಕರ ಸಂಘ ಬಂದ್ಬಿಟ್ಟು ಒಂದು ಗಣೇಶನ ಇಟ್ಟಿದ್ದಾರೆ. ಗಣೇಶನು ತುಂಬ ಚೆನ್ನಾಗಿರೋದ್ರಿಂದ ಬಂದಿದ್ದೀವಿ ಇಲ್ಲಿ. ಬನ್ನಿ, ಅವ್ರನ್ನ ಮಾತಾಡ್ಸೋದ್ರ ಮೂಲಕ ಯಾವ ಥರ ಮಾಡಿದ್ದಾರೆ, ಏನು, ಎಷ್ಟನೇ ವರ್ಷದ ಅಂತ ಕೇಳಿ ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣಂತೆ ಬನ್ನಿ. ಸ್ನೇಹಿತರೆ ಬನ್ನಿ, ಆ, ಎಲ್ಲ ಸ್ನೇಹಿತರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ಪರಿಚಯ ಮಾಡ್ಕೊಳೋದ್ರ ಮೂಲಕ ಅವರು ಎಷ್ಟನೇ ವರ್ಷದ ಗಣೇಶನ ಇಟ್ಟಿದ್ದಾರೆ, ಹಾಗೆ ಎಲ್ಲಿಂದ ತಿಂದಿದ್ದಾರೆ ಅಂತ ಹೇಳ್ಬಿಟ್ಟು ವಿಚಾರ ಮಾಡೋಣಂತೆ. ಬ್ರದರ್ ನಮಸ್ತೆ, ನಿಮ್ಮ ಪರಿಚಯವನ್ನು ಮಾಡ್ಕೊಡಿ.
ನನ್ನ ಹೆಸರು ದುರ್ಗೇಶ್ ಅಂತ ಹೇಳಿ, ನಾನು ಇದೇ ಇದೇ ನಗರದ ನಿವಾಸಿ. ಸುಮಾರು ಮೂವತ್ತೊಂದು ವರ್ಷದಿಂದ ಮಾಡ್ತಾ ಬಂದಿದ್ದೀವಿ. ಸೊ ಇದಕ್ಕಿಂತ ಮುಂಚೆ ನಮ್ಮ ಏನು ಹಿರಿಯರು ಇದ್ರಲ್ಲ, ಸೊ ಅವರು ಮಾಡ್ಕೊಳ್ತಾ ಬಂದಿದ್ದನ್ನು ನಾವು ಹಂಗೆ ತಗೊಳ್ತಾ ಹೋಗ್ತಾ ಇದ್ದೀವಿ.
ಇದು ಎಷ್ಟನೇ ವರ್ಷದ ನೀವು ಇಟ್ಟಿರೋದು?
ಹಂಗೆ ಫ್ಯೂಚರ್. ಇದು ಮೂವತ್ತೊಂದನೇ ವರ್ಷದ್ದು ಸರ್. ಇದು ನಾವು ಮೂವತ್ತೊಂದನೇ ವರ್ಷದ್ದು.
ಮೂವತ್ತೊಂದು ವರ್ಷದ. ಎಷ್ಟು ಜನ ಇದ್ದಾರೆ ನಿಮ್ಮ ಇದರಲ್ಲಿ ಅಥವಾ?
ಸುಮಾರು ಒಂದು ಐವತ್ತು ಅರವತ್ತು ಜನ ಇದ್ದೀವಿ ಸರ್.
ಹ್ಞೂ
ಎಲ್ಲರೂ ಸೇರ್ಕೊಂಡೇ ಮಾಡ್ತೀವಿ ಕಂಟಿನ್ಯೂ.
ಹ್ಞೂ
ಸೊ ಈ ಸರಿ ವಿಶೇಷವಾಗಿ ಏನಂದಪ್ಪ ಅಂದರೆ ಗಣೇಶನ ಸೊ ಬೆಳಗಾವಿಯಿಂದ ತರಿಸಿದ್ದೀವಿ.
ಹ್ಞೂ
ಸೊ ಇದಕ್ಕೆ ಬೇಕಾದಂಥ ಪ್ರಿಕಾಷನ್ಸ್ ಎಲ್ಲ ಮುಂಚೆನೇ ತೊಗೊಂಬಿಟ್ಟು ಗಣಪತಿ ಹಬ್ಬ ಏನಿತ್ತಲ್ಲ ಅದಕ್ಕಿಂತ ಒಂದು ತ್ರೀ ಡೇಸ್ ಬಿಫೋರೇ ತೊಗೊಂಬಂದು ಒಂದು ಕಡೆ ಸ್ಟಾಕ್ ಮಾಡಿ ಆಮೇಲಿಂದ ಇಲ್ಲಿ ತಗೊಂಬಂದಿರೋದು. ಸೊ ಹಂಗೆ ಕಂಟಿನ್ಯೂ ಆಗ್ತಾಯಿದೆ.
ಮತ್ತೆ ಕಳಿಸೋದು ಎಷ್ಟು ದಿವ್ಸಕ್ಕೆ ನೀವು ಕಳಿಸ್ತೀರಾ ಗಣೇಶನ?
ಸೊ ಇವಾಗ ನೈನ್ಟೀನ್ತ್ ಡೇ ಅಂದಪ್ಪ ಅಂದರೆ ಹತ್ತೊಂಬತ್ತನೇ ದಿನ ಕಳಿಸ್ಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ. ಅದಕ್ಕಿಂತ ಮುಂಚೆ ಸ್ವಲ್ಪ ಕಲ್ಚರಲ್ ಆ್ಯಕ್ಟಿವಿಟೀಸ್ ಇದ್ದಾವೆ. ಸೊ ಈ ಸಂಡೇ ಬಂದುಬಿಟ್ಟು ಈಗ ಹೆಣ್ಮಕ್ಳುಗಳಿಗೆ ರಂಗೋಲಿ ಕಾಂಪಿಟೇಷನ್ನು, ಈವ್ನಿಂಗು ಅಂಡರ್ ಫೋರ್ಟೀನ್ ಅಂತ ಹೇಳಿ ಹುಡುಗರಿಗೆ ಗೇಮ್ಸ್ ಎಲ್ಲ ಇದ್ದಾವೆ.
ಹ್ಞೂ
ಸೊ ಅವ್ರು ಅದರಲ್ಲಿ ವಿನ್ ಆದಪ್ಪ ಅಂದರೆ ಯಾರಾದರೂ ಚೀಫ್ ಗೆಸ್ಟ್ ಇದ್ದಾರೆ, ಸೊ ಅವ್ರು ಬಂದುಬಿಟ್ಟು ಅವರಿಗೆ ಬಹುಮಾನ ಕೊಡೋವಂಥದ್ದೆಲ್ಲ ಮಾಡ್ತೀವಿ. ಸೊ ಕಲ್ಚರಲ್ ಆ್ಯಕ್ಟಿವಿಟೀಸು ಮತ್ತು ಮತ್ತು ಕಳಿಸೋ ದಿನ dj ಎಲ್ಲ ತರಿಸ್ತೀವಿ ಸರ್.
ಮಾಡ್ತೀರಾ? dj ಇರುತ್ತಾ? ಓಕೆ ಓಕೆ.
ಹಾಂ, dj ಎಲ್ಲ ಇರುತ್ತೆ ಸರ್.
ಹ್ಞೂ.
ಸರ್, ಯಾವ dj ಇರುತ್ತೆ ಅಂತ ಕೇಳ್ಬೋದಾ ನಿಮಗೆ?
ಸರ್ dj ಇನ್ನೂ ಪ್ಲ್ಯಾನಿಂಗ್ ಕನ್ಫರ್ಮ್ ಆಗಿಲ್ಲ ಸರ್, ಅದೇ ನಡೀತಾ ಇದೆ. ಏನಂದಪ್ಪ ಅಂದರೆ ಈಗ ಹುಡುಗರೆಲ್ಲ ಒಂದು ಇದಕ್ಕೆ ಬರ್ತಾ ಇದ್ದಾರೆ. ಸೊ ಹಾಗೆ ಒಂದು ನಾಲ್ಕೈದು ಬುಕ್ ಮಾ ನಾಲ್ಕೈದು ಹೇಳಿದ್ದಾರೆ. ಸೊ ಅದ್ರಲ್ಲಿ ಫೈನಲೈಸ್ ಇನ್ನೂ ಮಾಡಿಲ್ಲ, ಫೈನಲೈಸ್ ಮಾಡಿಲ್ಲ.
ಇನ್ನು ಫೈನಲ್
ಸೊ ಮಾಡಿದ ಮೇಲೆ ಗೊತ್ತಾಗುತ್ತೆ. ನೈನ್ಟೀನ್
ಪ್ರಸಾದ ಯಾವಾಗ ಸರ್? ಪ್ರಸಾದ
ಪ್ರಸಾದ ಬಂದುಬಿಟ್ಟು ಸರ್ ಈ ಸಂಡೇ ಬಿಟ್ಬಿಟ್ಟು ನೆಕ್ಸ್ಟ್ ಸಂಡೇ ಸೊ ಅನ್ನ ಸಂತರ್ಪಣೆ ಇರುತ್ತೆ. ಸೊ ಟ್ವೆಂಟಿ ಸೆಕೆಂಡ್ ಬರುತ್ತೆ ಸರ್, ಸಂಡೇ ಬರುತ್ತೆ ಸರ್.
ಮತ್ತೆ ಸರ್.
ಕಲ್ಚರಲ್ ಆ್ಯಕ್ಟಿವಿಟೀಸ್ ಅಂದರೆ ಮತ್ತೆ ಏನೂ ಇರಲ್ಲ ಸರ್. ಹಂಗೆ ಸಂಜೆ ಹೊತ್ತು evening every day every day evening ಎಲ್ಲ ಐತಲ್ಲ ಸ್ವಲ್ಪ ಪ್ರೋಗ್ರಾಮ್ಸ್, ಕಲ್ಚರಲ್ ಆ್ಯಕ್ಟಿವಿಟೀಸ್ ಅಂದರೆ ಸಣ್ಣ ಸಣ್ಣ ಹುಡುಗರು ಏನಾದರೂ ಮಾಡ್ತಿರ್ತಾರೆ, ಡ್ಯಾನ್ಸ್ ಮಾಡ್ತಾರೆ ಅದು.
Jai Shriram circle, S J M Nagar. Ganesha ಕುಂದಿರ್ಸಿದ್ದಾರೆ. Sports ಎಲ್ಲ ಆಟ ಆಡಿಸ್ತಾರೆ. ನಮಗೆ ಬಹಳ ಖುಷಿ ಆಗುತ್ತೆ. ಪ್ರೈಸ್ ಎಲ್ಲ ಕೊಡ್ತಿದ್ದಾರೆ. ಗಣಪತಿ ಹೋಗುತ್ತೆ. ಎಲ್ಲರೂ ಬಂದು ಭಾಗವಹಿಸಬೇಕು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಬಲೋ ಭಾರತ್ ಮಾತಾ ಕಿ ಬಲೋ ಭಾರತ್ ಮಾತಾ ಕಿ ಜೈ ಶ್ರೀರಾಮ್.
ಜೈ. ಜೈ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಆ, ಸ್ನೇಹಿತರೆ, ಇವತ್ತು ಈ ಗಣೇಶನ ವಿಡಿಯೋ ಮಾಡೋದ್ರ ಜೊತೆ ಎಸ್ ಜೆ ಎಮ್ ನಗರದ ಆ, ಒಂದು ಗ್ರೂಪಿಂದ ನಾವು ಇವತ್ತು ನಾವು ನಿಮಗೆ ಹೇಳ್ದಂಗೆ ಹಳೆ ವಿಡಿಯೋದಲ್ಲಿ ಬಡ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಹೆಲ್ಪ್ ಆಗಲಿ ಅಂತ ಬಿಟ್ಟು ಎಲ್ಲ ಗಣೇಶ ವತಿಯಿಂದ ಇಷ್ಟಿಷ್ಟು ಕಲೆಕ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು, ಸೊ ಈ ಸಂಸ್ಥೆಯಿಂದ ಇವರ ಸಂಘದಿಂದ ಐನೂರ ಒಂದು ರೂಪಾಯಿಯನ್ನು ದಾನ ಮಾಡಿದ್ದಾರೆ. ಸೊ ಧನ್ಯವಾದಗಳು ಅಂತ ಹೇಳ್ಕಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಶ್ರೀರಾಮ್ ಸರ್ಕಲ್ ಗ್ರೂಪ್ ವತಿಯಿಂದ ಐನೂರ ಒಂದು ರೂಪಾಯಿಯನ್ನು ದಾನವಾಗಿ ಕೊಟ್ಟಿದ್ದಾರೆ. ಸೊ ಧನ್ಯವಾದಗಳನ್ನು ಹೇಳ್ಕೊಂತ ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ಕೊಂತ ಮುಂದಿನ ವಿಡಿಯೋದಲ್ಲಿ ಆ, ಮತ್ತೆ ಜಿ ಎಸ್ ಸಂಚಾರಿಗಳ ಜೊತೆ ಸಾಧ್ಯವಾದರೆ ಸಿಗ್ತೀನಿ ಅಂತ ಹೇಳ್ಕೊಂತ ಆ, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಧನ್ಯವಾದಗಳು.